ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತ ಕೋರ್ತಾ ಕಾರ್ಯಕ್ರಮವನ್ನು ಸಾಯಿ ಮಂದಿರದ ಶಾಂತಾಶ್ರಮದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಒಂದನೇ ತಾರೀಕಿಗೆ ದಾನಮ್ಮ ದೇವಿ ಜಾತ್ರಾ ಮಹೋತ್ಸವ. ಈ ಕಾರ್ಯಕ್ರಮದಲ್ಲಿ ಮುಂಜಾನೆ ರುದ್ರಾಭಿಷೇಕ, ಹಾಗೆಯೇ ಪಲ್ಲಕ್ಕಿ ಉತ್ಸವ, ಕುಂಭಮೇಳ ವಾದ್ಯಗಳೊಂದಿಗೆ ಹತ್ತೂವರೆ ಗಂಟೆಗೆ ಕಾರ್ಯಕ್ರಮ. ಹೀಗೆ ಒಂದು ಈ ಉತ್ಸವವನ್ನು, ದಾನಮ್ಮ ದೇವಿ ಉತ್ಸವವನ್ನು ನೆರವೇರಿಸ್ತಾ ಇದ್ದೇವೆ. ಈ ಒಂದು ದಾನಮ್ಮ ದೇವಿ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ಆತ್ಮೋನ್ನತಿಯನ್ನು ಪಡೆದುಕೊಂಡು ದೈವಿ ಸ್ವರೂಪಳಾಗ್ತಾಳೆ. ಇಡೀ ಸಮಾಜದ ಎಲ್ಲ ವರ್ಗದವರಿಗೂ ಕೂಡ ತನ್ನದೇ ಆದಂಥ ಸಮಾನತೆಯ ದೃಷ್ಟಿಯಿಂದ ಎಲ್ಲರನ್ನೂ ಕಂಡುಕೊಂಡು ಅವರಿಗೆ ಬೇಕು ಬೇಡಿಕೆಗಳನ್ನು ಈಡೇರಿಸಿಕೊಡ್ತಕ್ಕಂಥ ಈಡೇರಿಸಿಕೊಡ್ತಕ್ಕಂಥ ಒಂದು ದೈವಿ ಸ್ವರೂಪದ ಮಹಿಳೆ ಹನ್ನೆರಡನೇ ಶತಮಾನದಲ್ಲಿ, ಅದು ಬಸವಣ್ಣವರ ಕಾಲದಲ್ಲಿ ಆಗಿ ಹೋದಂಥ ಮಹಿಳೆ. ಹೀಗಾಗಿ ಅಂಥ ಕೋಟ್ಯಾಂತರ ಭಕ್ತರು ಆ ಒಂದು ದಾನಮ್ಮ ದೇವಿಯ ದರ್ಶನವನ್ನು ಪಡಿಲಿಕ್ಕೆ ಸಾಲು ಸಾಲಾಗಿ ಈಗ ಚಟ್ಟಿ ಅಮಾವಾಸ್ಯೆಗೆ ಆ, ಜ- ಗುಡ್ಡಾಪುರಕ್ಕೂ ಹೋಗುವುದನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ. ಅದರ ನಿಮಿತ್ತವಾಗಿ ನಮ್ಮಲ್ಲಿಯೂ ಕೂಡ ಸಾಯಿ ಮಂದಿರದಲ್ಲಿ, ಶಾಂತಾಶ್ರಮದಲ್ಲಿ ಮೂರು ದೇವರುಗಳ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿ, ಒಂದು ಯಡಿಯೂರು ಸಿದ್ಧಲಿಂಗೇಶ್ವರ ಹಾಗೂ ಶಿರಡಿ ಸಾಯಿಬಾಬಾ, ದಾನಮ್ಮ, ಈ ಮೂರು ದೇವರ ಉತ್ಸವಗಳನ್ನು ಆಯಾ ಆ, ಉತ್ಸವ ದಿನ ನಾವು ಆಚರಣೆ ಮಾಡ್ಕೊಳ್ತಾ ಬರ್ತಾ ಇದ್ದೇವೆ.